ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಕುಡ್ಲೂರಿನ ಶ್ರೀಧರ್ ಅವರು ಅವರಿಗಾದ ಅದ್ಭುತ ಐಶ್ವರ್ಯದ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಭಗವತ್ ಧರ್ಮಕ್ಕೆ ಬರುವ ಮೊದಲು ನಾನು ಓಡಾಡಲು ಕೇವಲ ಒಂದು ಸೈಕಲ್ ಇತ್ತು. ಆ ಸಮಯದಲ್ಲೇ ನಾನು 1 ಲಕ್ಷ ರೂಪಾಯಿಗಳ ಪ್ರಾರಂಭಿಕ ಹೂಡಿಕೆಯೊಂದಿಗೆ ನಾನು ಕಬ್ಬಿಣ ಮತ್ತು ಉಕ್ಕಿನ ವ್ಯಾಪಾರವನ್ನು ಪ್ರಾರಂಭಿಸಿದ್ದೆ. ಇವತ್ತು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪಾರವಾದ ಅನುಗ್ರಹದಿಂದಾಗಿ ವ್ಯಾಪಾರವು ವಿಸ್ತಾರಗೊಂಡು ಈ ವರ್ಷ 15 ಕೋಟಿ ರೂಪಾಯಿಗಳ ವಹಿವಾಟವನ್ನು ತಲುಪಿದೆ. ನಾನು ಕುಟುಂಬ ಸಹಿತವಾಗಿ ಹೋಮದಲ್ಲಿ ಭಾಗವಹಿಸಿದೆವು ಮತ್ತು ನಮ್ಮದೇ ಆದ ಮನೆಗಾಗಿ ಪ್ರಾರ್ಥಿಸಿದೆವು. ನಮ್ಮನ್ನು ಒಂದು 3000 ಚದರಡಿಯ ಮನೆಯೊಂದನ್ನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆಶೀರ್ವದಿಸಲಾಯಿತು. ಇತ್ತೀಚೆಗೆ ಹೋಮದಲ್ಲಿ ನಾವು ನಮ್ಮ ಮುಖ್ಯವಾದ ಅಂಗಡಿಯನ್ನು ಪ್ರಾರಂಭಿಸಲು ಒಂದು ಒಳ್ಳೆಯ ಜಾಗಕ್ಕಾಗಿ ಪ್ರಾರ್ಥಿಸಿದೆವು ಮತ್ತು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹದಿಂದ ನಮಗೆ ಒಂದು ಜಾಗವನ್ನು ತೋರಿಸಲಾಯಿತು. ಇದು ನಮಗೆ ಬೇಕಾಗಿದ್ದ 7000 ಚದರಡಿಗಳ ಜಾಗವಾಗಿತ್ತು. ಐಶ್ವರ್ಯದ ಸಮೃದ್ಧಿಯನ್ನು ನಮಗೆ ಕರುಣಿಸಿದ ನಮ್ಮ ಪ್ರೀತಿಯ ಕರುಣಾಮಯಿ ಶ್ರೀ ಪರಂಜ್ಯೋತಿ ಕಲ್ಕಿ ನಿಮಗೆ ಧನ್ಯವಾದಗಳು. ಶ್ರೀ ಪರಂಜ್ಯೋತಿ ಕಲ್ಕಿ ನಿಮಗೆ ಅನಂತ ಕೋಟಿ ಪ್ರಣಾಮಗಳು. ಪರಮಕರುಣ ಪರಂಜ್ಯೋತಿಗೆ ಜಯವೆನ್ನಿ.